ಊಟ ಇಕ್ಕಿಸ್ಕ ಉಣ್ಣವ? ಇಲ್ಲ ಕಣತೆ, ಊಟನೇ ಮಣ್ಣಿಲ್ಲ, ಹಂಗೆ ಹೋದ್ರು. ಹೆಂಗಾಡ್ತ ನೋಡಲಿ, ನನ್ನ ತಂಗಿ ಮಕ್ಳಿಗೋಸ್ಕರನೇ ಜೀವ ಬಿಡ್ತಾಳೆ. ಇವು ಹೊಟ್ಟೆ ಹುಟ್ಟಿರೋ ಮುಂಡೆವು ಪೆದ್ದ ಮುಂಡೆವು ಒಂದೇನು ಅರ್ಥ ಮಾಡ್ಕೊಳಕ್ಕಿಲ್ಲ. ಸುಮ್ಕಿರೋ ನನ್ನ ತಂಗಿ ಏನು ಹೊಟ್ಟೆ ಉರ್ಸಿ ಮೊಟ್ಟೆ ಕೊಡ್ತವೆ. ಅಯ್ಯೋ ಅಲ್ಲ ಕಣತೆ, ನಾನೊಂದು ಮಾತು ಕೇಳೋದು ಅನ್ಕೊಂಡೆ ನಿಮಗೆ. ಯಾಕಂಗೆ ಎಲ್ಲರೂ ಪೆದ್ರಾಗಿ ಹುಟ್ಟವ್ರಲ್ಲ? ಅಯ್ಯೋ ಅದೇನೋ ಗೊತ್ತಿಲ್ಲ ಕಣ್ಮಗ, ಅದೇನು ಅಂತಾನೆ ಗೊತ್ತಿಲ್ಲ. ಏನು ಸಾಕು ಏನೋ ಗೊತ್ತಿಲ್ಲ. ಒಟ್ಟಿಗೆ ಬುಂಡೇರ್ ಮಾವನು ಪೆದ್ನಿಯ, ಈಗ ನಮ್ಮ ನಮ್ಮ ಬುಂಡಿ ಗಣ್ಣು ಪೆದ್ನಿಯ. ಈಗ ಅವ್ರ ಹೊಟ್ಟೆಲಿ ಹುಟ್ಟಿರೋ ಪೆದ್ಗುಣ್ಣು ಹಿಂಗೆ ಪೆದ್ದ. ಅದಕ್ಕವ ಅದಕ್ಕೆ ಸಪ್ಕದೆ. ಹಂಗಾರೆ ನನ್ನ ಹೊಟ್ಟೆಲಿ ಹುಟ್ಟ ಮಗನು ಪೆದ್ದಾದದತೆ. ಅಯ್ಯೋ ನೀನು ಬುದ್ಧಿವಂತೆ ಅಲ್ವಾ, ಅದಕ್ಕೆ ಪೆದ್ದಾದದು. ಬುದ್ಧಿವಂತೆ ಮಗನ ಹುಟ್ಟದಾಗ ಸುಮ್ಕಿರು, ತಲೆಗೆಡ್ಸ್ಕೊಬೇಡ. ಅಲ್ಲ ಅತ್ತೆನೂ ಬುದ್ಧಿವಂತ ತಾನೆ, ಮತ್ತೆ ಇವ್ರು ಯಾಕೆ ಹಿಂಗೆ ಪೆದ್ರಂಗೆ ಹುಟ್ಟಿದಾರು? ಅಪ್ಪನಂಗೆ ಹುಟ್ಟವೆ. ಸುಮ್ಕಿರು, ಈಗ ಹುಟ್ರೆ ಅವ್ನಂಗೆ ಹುಟ್ಟಿದ್ರು ಹುಟ್ಬೋದು ತಾನೆ, ಹುಟ್ಟಿದ್ರು ಹುಟ್ಬೋದು ಅಂತ ಹೇಳಿದಿರಿ, ಹುಟ್ಟೆ ಹುಡ್ತದೆ ಅನ್ನಕ್ಕಾಯ್ತದತ್ತೆ. ಅಯ್ಯೋ ಭಗವಂತ ಎಲ್ಲಾದ್ರಲ್ಲೂ ಮೋಸ ಮಾಡಕ್ಕಿಲ್ಲ, ಸುಮ್ಕಿರ್ ಮಗ, ಒಳ್ಳೇದು ಮಾಡ್ತಾನೆ. ಅದೇನೋ ಗೊತ್ತಿಲ್ಲ ಕಣ್ ಮಗ ಒಟ್ಟಿಗೆ. ನಿಮ್ಮ ಅದೇ ನಮ್ಮ ಬುಂಡಿಯವರ ಮಾವನ ಪೆದ್ನೆಯ, ಅವ್ರ ಮಾವ ಬುದ್ಧಿವಂತ ಆಗಿನಂತೆ ಕಣ್ಮಗ. ವಾ, ಅವರು ಬುದ್ಧಿವಂತ ಇರುತ್ತೆ. ಅವ್ರ ಹೆಂಡ್ತಿ, ಏ ಅವಳು ಬುದ್ಧಿವಂತೇನೆ ಅಂತೆ. ಗಂಡ ಹೆಂಡ್ತಿ ಇಬ್ಬರು ಬುದ್ಧಿವಂತರು. ಯಾರು? ನಮ್ಮ ಬುಂಡೆಯವರ ಮಾವನ ಅಪ್ಪ ಎದ್ಗುಂಡನ ಮುತ್ತಾತ ಭಾಳ ಬುದ್ಧಿವಂತನೇ ಅಂತೆ. ಏನೋ ಸಾಪ ತಟ್ಟದೆ ಅಂತ ಅಂತಾರೆವ, ಅದೇನೋ ಗೊತ್ತಿಲ್ಲ. ಅದ್ರ ಬಗ್ಗೆ ಸರಿಯಾಗಿ ನಮಗೆ ತಿಳುವಳಿಕೆನೇ ಇಲ್ಲ ಕಂತಾಯಿ. ಮಾತ್ರ ಕ್ವಾಣೆ ಅದಲ್ಲ, ಆ ಕ್ವಾಣೆ ಒಳಗೆ ಮಾತ್ರ ಯಾರೂ ಹೋಗಂಗಿಲ್ಲ ಅನ್ಕೊಂಡು ಆ ಕಾಲದಲ್ಲಿ ಪೂಜೆ ಮಾಡಿಸ್ಬಿಟ್ಟು ಬಿಗ್ ಬಂಧನ ಮಾಡಿಸ್ಬಿಟ್ಟಾರೆ. ಅದಕ್ಕೆ ತಾನೇ ರೂಮ್ ಕಡೆಗೆ ಹೋಗ್ಬೇಡಿ ಯಾರು ಅಂತ ಹೇಳೋದು. ಅತ್ತೆ ಹಂಗೂ ಇರ್ಬೋದು, ಚಿನ್ನ ಗಿನ್ನ ಆ ಕಾಲ ಚಿನ್ನ ಗಿನ್ನ ಎಲ್ಲ ಮಾಡ್ಬಿಟ್ಟು ಯಾರು ಹೋಗ್ದಂಗೆ ಅಲ್ಲಿ ಅಂದ್ಬಿಟ್ಟು ಹಂಗಂತ ಹೇಳಿರ್ಬೋದು ತಾನೇ. ಅಯ್ಯೋ ಇಲ್ಲ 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 ಇಲ್ಲಕ್ಕ ಸುಮ್ಕಿರವ. ಈಗ ಈ ವಂಶದಲ್ಲಿ ಪೆದ್ರಾಗ ಹುಡ್ತಾ ಇರೋದಕ್ಕೂ ಆ ಕ್ವಾಣ್ಗುವೆ ಏನೋ ಒಂದು ಸಂಬಂಧ ಅದೇ, ನಿನ್ಗೆ ಗೊತ್ತಿಲ್ಲ ಅದು, ನನಗೂ ಗೊತ್ತಿಲ್ಲ. ನಮ್ಮ ಬುಂಡೇರ ಅತ್ತೆ ಏನೂ ಹೇಳ್ತಿತ್ತಿಲ್ಲ, ಅವ್ರ ಅತ್ತೆನೂ ಅವ್ಳಿಗೆ ಏನೂ ಹೇಳ್ತಿಲ್ವಂತೆ. ಹಂಗಾರೆ ಆ ಕ್ವಾಣೆಯಿಂದನೇ ನಮ್ಗೆ ಈ ಥರ ಸಮಸ್ಯೆ ಆಯ್ತದತ್ತೆ. ಅದೇನೋ ಕಣವ, ಆ ಭಗವಂತನಿಗೆ ಗೊತ್ತು. ನನ್ನ ಇಷ್ಟಾತೆ ಎಲ್ಲೋ ಯಾವುದೋ ಚಿನ್ನ ಗಿನ್ನ ಆ ಕಾಲದ ವಜ್ರ ವೈಡೂರ್ಯ ಎಲ್ಲನೂ ಕ್ವಾಣೆಲಿ ಮಡಗಿರ್ತಾರೆ ಕಣತೆ, ಅದನ್ನ ತಕಲ್ದಂಗೆ ಆಲಿ ಅನ್ನೋದೊಂದು ಉದ್ದೇಶಕ್ಕೆ ಹಂಗೆ ಹೇಳಿರ್ತಾರೆ ಅಂತ ಅನಿಸ್ತದೆ. ಅತ್ತೆ ಮದುವೆ ಆಗೋದಕ್ಕೆ ಆ ಕ್ವಾಣೆ ಮಾಮೂಲಿ ಹಿಂಗೆ ಇತ್ತು, ಬಿಗ್ ಬಂಧನ ಮಾಡಿಸ್ಬಿಟ್ಟಿದ್ರು. ಉಂಕನವ ನಮ್ಮ ಬುಂಡಿಯ ಅವ್ರ ಮಾನು ಪೆದ್ನೆ ಅಲ್ವಾ, ಅವರಪ್ಪ ಬುದ್ಧಿವಂತನಂತೆ. ಒಟ್ಟಿಗೆ ನಮ್ಮ ಬುಂಡಿ ಮದುವೆ ಆಗೋದಕ್ಕೆ ಹಿಂಗೆ ಇದ್ದಿದ್ದು. ಅವರು ನಮ್ಮ ಮದುವೆ ಆಗಕ್ಕೆ ಬುಂಡಿ ಕಳಿಸ್ಕೊಟ್ವಲ್ಲ, ಆಗ ಬುಂಡಿಯ ಕುಣಿಸ್ಕೊಂಡು ಹೇಳಿದ್ರಂತೆ, ಯಾವುದೇ ಕಾರಣಕ್ಕೂ ಈ ಕ್ವಾಣೆ ಬಾಗಿಲು ಮಾತ್ರ ತೆಗಿಬೇಡ್ದು, ಇದರಿಂದ ಒಳ್ಳೇದಲ್ಲ ಅಂದ್ಬಿಟ್ಟು. ನಮ್ಮ ಬುಂಡಿ ಏನು ಮಾಡ್ಬಿಟ್ಲು, ಎದುರ್ಕಾಬಿಡ್ತವಳಿಗೆ, ಅಯ್ಯಪ್ಪ ಅದು ಯಾಕೆ ಬೇಕು, ಹಿರಿಕರು ಬಾಯಲ್ಲಿ ಬಂದಿದ್ದು ಅಂದ್ಬಿಟ್ಟು ಅವ್ರ ಅತ್ತೆ ಹೇಳಿದಂತೆ ತೆಗ್ಸಂಗೆ ಕೂಡ್ದು ಯಾವುದೇ ಕಾರಣಕ್ಕೂ ಅದನ್ನ ಅಂದ್ಬಿಟ್ಟು. ಅದಕ್ಕೆ ಇವಳು ಅದನ್ನ ತಲೆಗೆಡ್ಸ್ಕೊಳ್ಳಿಲ್ಲ, ತೆಗಿನಿಲ್ಲ ಕಣವ. ಇನ್ನು ಅತ್ತ ತಿರುಗು ನೋಡ್ನಿಲ್ಲ ನಾವು. ಅಮಾಸೆ ಹುಣ್ಮೇಲೆ ಅಲ್ಲಿಂದ ನಿನಗೆ ಕೇಳ್ಸಕ್ಕಿಲ್ವಾ ಶಬ್ದ? ನನಗೆ ಏನು ಒಂದು ದಿವ್ಸಂಗೆ ಏನು ಕೇಳಿಸಿಲ್ಲ ಕಣತೆ. ಅತ್ತೆ ನನಗೆ ಯಾಕೋ ಎದುರ್ಕಾಯ್ತದೆ. ಅತ್ತೆ ಹೇಳ್ಬಿಟ್ಟು ಏನೋ ಪೂಜೆ ಗೀಜೆ ಏನಾದ್ರು ಮಾಡಿಸ್ರತೆ, ಪುಟ್ಟ ಮಕ್ಕಳು ಬುದ್ಧಿವಂತರಾಗಾರು ಹುಟ್ಲಿ. ಅಯ್ಯೋ ನಿಮ್ಮ ಅತ್ತೆ ಕೇಳ್ಕೊಡ್ಬೇಕವ್ವ, ಅವಳು ಮಾಡ್ತಾಳಕ ಸುಮ್ಕಿರು, ಅದು ಇದು ಪೂಜೆ ಗೀಜೆಯ ಮಾಡ್ಸಕ್ಕಾಯ್ತದೆ ಸುಮ್ಕಿರು, ಏನು ಆಯ್ಕಿಲ್ಲ ಸುಮ್ಕಿರು, ಹುಟ್ಟ ಮಕ್ಕಳೆಲ್ಲ ಪೆದ್ರೆ ಹುಟ್ಟಾರವ, ನೀನು ಯತ್ನೆ ಮಾಡಕ್ಕೆ ಹೋಗ್ಬೇಡ ಸುಮ್ಕಿರು. ಅತ್ತೆ ಹಂಗ್ತಾನೆಯ ದೊಡ್ಡ ಮಾವರು ಮತ್ತು ಆ ಮಾವ ಯಾಕೆ ಬುದ್ಧಿವಂತ ಆಗದಲ್ಲ? ಅಯ್ಯೋ ಅವನೇನು ಅವ್ರ ಅಪ್ಪನ ಗುಟ್ಟಿದ್ದಾನೆ ಹಾಕು, ಆ ಮನೆ ಆಳು ಕರ್ಕೊಂಡು ಎತ್ತಿರೋದವ್ರು ಹೋಗಕತೆ. ಯಾರು ಬುಂಡಮ್ಮರತ್ತೆ? ಅಯ್ಯೋ, ಇವನು ಬುಂಡೇರ್ ಮಾವ ಸುಮಾರು ವರ್ಷ ಗಂಟೆ ಎರ್ತಿ ಕೊಟ್ಟು ಒಂದಿಲ್ವಂತೆ. ಹಿಂಗೆ ಪೆದ್ಕೊಂಡು ಆಡ್ತಾನಲ್ಲ, ಹಂಗೆ ಅತ್ತಾಗಿತ್ತಾಗಿತ್ತಾಗತ್ತ ಓಡಾಡೋದಂತೆ. ಆಗ ಅವಳು ಮನೆ ಕೆಲಸದವನ್ನೇ ಮಾಡ್ಕೊಬಿಟ್ಟಿದ್ಲಂತೆ. ಮನೆ ಜೀತ ಇದ್ನಲ್ಲ, ಅವನೇ ಮಾಡ್ಕೊಬಿಟ್ಟು. ಅವ್ನು ಗುಟ್ಟಿರೋ ನನ್ನ ಮಗ, ನನ್ನ ಮಗ ಅವನೇನು ಅಪ್ಪನ ಗುಟ್ಟಿರೋ ಆಟ ಆಡೋಣ ಕಿತ್ತೋ ನನ್ನ ಮಗ. ಆ ವಿಷಯ ಗೊತ್ತಾಗ್ಬಿಟ್ಟು ಆಮೇಲೆ ಕೆಲಸದಿಂದ ಬಿಡಿಸ್ಬಿಟ್ರಂತೆ ಅವನ್ನ. ಬಿಡಿಸ್ಬಿಟ್ಟು ಅದು ಏನು ಮಾಡಿದ್ರೋ ಏನೋ ಎಂತೋ ಅದು ಗೊತ್ತಿಲ್ಲ ಮಗ. ಅದು ಯಾತಕ್ಕೆ ಹೋದ್ನೋ ಏನೋ ಅಂತನೂ ಗೊತ್ತಿಲ್ಲ ತಾಯಿ. ಮಾನ ಮರುವದಿ ಹೋಯ್ತದೆ ಅಂದ್ಬಿಟ್ಟು ಅವನ್ನ ಇಲ್ದಂಗೆ ಮಾಡ್ಬಿಟ್ರಂತೆ. ಅದೇನು ಸಾಯಿಸೋರು ಇಲ್ಲ ಎತ್ತಗಾರ ತಗೊಂಡೋಗ್ಬಿಟ್ರು ಅದು ಗೊತ್ತಿಲ್ಲ. ಅದೇನು ಮಾಡಿದ್ರೋ ಗೊತ್ತಿಲ್ಲ ಕಣ್ ತಾಯಿ, ಸರಿಯಾ? ಅದಕ್ಕೆ ನಮಗೆ ಯಾರೋ ಹೇಳಿದ್ರು, ಅಕ್ಕಪಕ್ಕದವ್ರು ಹೇಳಕ್ಕಿಲ್ವಾ, ಹಂಗೆ ಹೇಳಿದ್ರು. ಇವ್ನು ಮಾತ್ರ ಪೆದ್ದಾಗವನೇ, ಅವ್ನು ಮಾತ್ರ ಅಷ್ಟು ಚಾಟ್ ಚುಟಿಯಾಗಿ ಬುದ್ಧಿ ಕಲ್ತವನಲ್ಲ ಮಹಾನಾಳ್ ಬುದ್ಧಿ ಅಂತ ಕೇಳಿದ್ಕೆ, ಅವನು ಇವ್ನು ಗುಟ್ಟಿರೋದಲ್ಲ ಅಪ್ಪನ ಗುಟ್ಟಿಲ್ಲ, ಮನೆ ಕೆಲಸದವ್ನು ಗುಟ್ಟಿರೋದು ಅಂದ್ಬಿಟ್ಟು, ಜೀತಕ್ಕಿದ್ದವನು ಗುಟ್ಟಿರೋದು ಅಂದ್ಬಿಟ್ಟು ಹಾಗೆ ಹೇಳಿದ್ರು. ಆಮೇಲಿಂದ ಅದು ಇದು ಅನ್ಕೊಂಡು ದೇವ್ರಿಗೆ ನಿನ್ರಿಗೆ ಹಿಂಗೆ ನಮ್ಮ ಮಗಿಗೆ ನಮ್ಮ ಪೆದ್ಗೊಂಡೋಗಿ ಮನೆವ ತಾಯ್ತಾ ಪಾಯ್ತಾ ತಂದು ಕಳಿಸಿ ಸಂಸಾರ ಮಾಡಿದ್ಮೇಲೆ ನಿಮ್ಮ ಮಾವ ಹುಟ್ಟಿದ್ದು ಅಂದ್ಬಿಟ್ಟು ಹೇಳ್ತಿದ್ರು ಕಣವ. ನಮ್ಗೇನು ಗೊತ್ತಾ? ಬುಂಡಿ ಮದುವೆ ಆಗಕ್ಕೆ ತೊಡಗಲ ಮದುವೆ ಆಗಿದ್ನಲ್ಲ ಹುಚ್ಚುಮುಡೆಯ ಹಾಲಕನತೆ. ಮತ್ತು ಅವ್ರನ್ನ ಯಾಕೆ ಬೇರೆ ಹಾಕ್ಬಿಟ್ರು? ನನ್ನ ಮಗ ನನ್ನ ತಂಗಿನೇ ತಪ್ಪು ತಪ್ಪಾಗಿ ನೋಡ್ತಿದ್ದ ಕಣವ, ಹೆಂಗೆಂಗೋ ನೋಡೋನು. ಅದು ದೊಡ್ಡ ಕತೆ ಹೇಳ್ಕೊಟ್ಟ ಸುಮ್ಕಿರಿ, ಇನ್ನೊಂದು ದಿವಸ ಯಾವತ್ತಾರೆಯ ಹೇಳ್ಕೊಟ್ಟನು, ಸುಮ್ಮನಿರು ನೀನು. ತಂಗಿ ನರ್ಕ ನರ್ಕ ಅನ್ಬೋಸ್ಬಿಟ್ಟಾಳೆ ಕಣ್ಮಗ ಈ ಮನೆಗೆ ಸೇರಿ. ಅಯ್ಯೋ, ಅವಳು ಪಾಡತ್ತಿರದ ಯಾರಿಗೂ ಹೇಳಕ್ಕಾಗಿಲ್ಲ ಕಣ್ಮಗ. ಹಂಗೆ ಕಷ್ಟ ಅನ್ಬೋಸೋಳೆ ನನ್ನ ಮಗನ ತಂಗಿ. ಬಡತನ ನಮ್ಮನೆ, ಬಡತನದಲ್ಲಿ ಕುಡಿಯೋಕೆ ಅಂಬ್ಲಿನೂ ಇತ್ತಿತ್ತಿಲ್ಲ ಅಂದ್ಬಿಟ್ಟು ಮದುವೆ ಮಾಡೋಕ್ಕೂ ಕಾಸಿಲ್ಲ ಅನ್ಕೊಂಡು ನಾನು ಮದುವೆ ಆಗೋಯ್ತು. ನನ್ನ ತಂಗಿ ಮದುವೆ ಮಾಡೋಕ್ಕೆ ನಮ್ಮ ಅವ್ವನಿಗೂ ನಮ್ಮ ಅಪ್ಪನಿಗೂ ಸರ್ ತಪ್ಪಿಟ್ರೆ ಇವಳು ಮದುವೆ ಮಾಡೋಕ್ಕೂ ಹೆಂಗಾರು ಮಾಡಿ ಕಳ್ಸೋರು ಸಾಕಲ್ಲಪ್ಪ ನಂಗೆ ಆಗೋಗಿತ್ತು. ಎಲ್ಲಾರು ಒಂದು ಗರವ್ ಮಾಡ್ರೆ ಸಾಕಲ್ಲಪ್ಪ ನಂಗೆ ಆಗೋಗಿತ್ತ. ಅಷ್ಟೊತ್ತಿಗೆ ಈ ನನ್ನ ಮಕ್ಕಳು ಬಂದರು ತೊಡಗಲ್ರು. ಹುಡುಗ ಪೆದ್ದ ಅಂತ ಗೊತ್ತಿತ್ತು ನಮಗೂ. ಈಗ ನಿಮ್ಗೆ ಹೇಳಿಲ್ವಾ, ಹಂಗೆ ಹೇಳಿದ್ರು. ಆಗ ನನ್ನ ಮಗನ ನನ್ನ ಮೈದನ್ಗೆ ತಂದು ನನ್ನ ತಂಗಿ ಕಟ್ಬಿಟ್ಟು, ನನ್ನ ತಂಗಿ ಒಸಿ ಪಾಡತ್ತಿಲ್ಲ ಈ ಮನೆಗೆ ಸೇರ್ತಾವಿಂದನೂ ಆ ಪಾಟೆ ಪಾಡತ್ತದ್ಲು. ಅಲ್ಲ ಕಣತೆ, ಅತ್ತೆಗೆ ಜಣ ಇತ್ತಿತ್ತಿಲ್ವಾ? ಜಣ ಇಲ್ಲ ತಾಯಿ, ಬಿಟ್ರೆ ನಿನಗಿಂತ ಉದ್ದಕ್ಕಾಯ್ತದೆ, ಕೂದಲು ಚೆನ್ನಾಗಿ ಬೆಳ್ದದ ಅವಳ್ದು. ಅದೇ ಹೇಳಿಲ್ವಾ, ನಿಮ್ಮ ದೊಡ್ಡ ಮಾವನಿಂದನೇ ಅವಳಿಗೆ ಈ ಶಿಕ್ಷೆ. ಅದು ಚಂದಾಗ ಅಂತ ಚಂದವಾಗಿರ್ಬೇಕಾದವಳು ಹಿಂಗೆ ಹಿಂಗೆ ತಲೆ ಬೋಳ್ಸ್ಕೊಂಡು ಕೂತ್ಕೊಳ್ಳೋ ಪರಿಸ್ಥಿತಿ ಬಂದದೆ. ಯಾಕತೆ? ಇನ್ನೊಂದು ದಿವಸ ಹೇಳ್ಕೊಟ್ಟನವ, ಅದೆಲ್ಲ ದೊಡ್ಡ ಕತೆ. ಹೋಗು, ಉಪ್ಪು ಖಾರ ಪುಡಿ ಹಾಕೊಂಡು ಮಾವಿನಕಾಯಿ ಗೆಚ್ಕೊಂಡು ತಿನ್ನೋಗು. ಯಾವ್ದಕ್ಕೂ ಯತ್ನೆ ಮಾಡಬೇಡ, ಭಗವಂತ ಕಾಪಾಡ್ತಾನೆವ. ಹುಟ್ಟಿಸಿವ ಹುಲು ನೀರು ಕೊಡ್ದಾನೆ ಸಾಯ್ಸಕ್ಕಿಲ್ಲ. ಹಂಗೆ ಸುಮ್ಕಿರು. ಯಾಕೆ ಪೆದ್ ಮಕ್ಳು ಹುಟ್ಟವು? ನೀನು ಬುದ್ಧಿವಂತೆ ಅಲ್ವಾ? ನಿನ್ನಂಗೆ ಹುಟ್ಟಿದ್ರು ಹುಟ್ಬೋದಪ್ಪ. ಅದನ್ನೇ ಯತ್ನೆ ಮಾಡ್ತೇವೆ ಕಣತೆ. ಇವತ್ತು ನಾನು ಅತ್ತೆಗೂ ನೆಮ್ಮದಿಲ್ಲ, ನನಗೂ ನೆಮ್ಮದಿಲ್ಲ. ಇವ್ರು ಆಡೋದು ಯಾವ ಥರ ಮಕ್ಳಂಗೆ ಆಡ್ಕೊಂಡು ಈಗ ಹೋಗಿ ಅವ್ರ ಮನೆ ಕುಂತವ್ರೆ. ತಿರ್ಗವ ನಮ್ಮ ಮುಂದೆ ಊಟ ಮಕ್ಳಿಗೂ ಇದೇ ಪರಿಸ್ಥಿತಿ ಬಂದಾಗ ಹೆಂಗಾತತು ಅಂತ ಅದೇ ಒಂದು ಯತ್ನೆ ಆಗ್ಬಿಟ್ಟದೆ ಕಣತೆ. ಇಲ್ಲಿ ಗರ್ಭಿಣಿಯಾಗಿ ಅಂತ ಖುಷಿ ಪಡ್ಬೇಕಾ ಇಲ್ಲ ಸಂಕಟ ಪಡ್ಬೇಕಾ ಒಂದು ಅರ್ಥ ಐತಿಲ್ಲ ನನಗೆ. ತಲೆಗೆಡ್ಸ್ಕೊಬಿಡ, ಭಗವಂತ ಕಾಪಾಡ್ತಾನೆ, ಸುಮ್ಕಿರು. ಓಹೋ, ಇದೇನಿದು ಮಾವಿನಕಾಯಿ? ಹತ್ತು ಸೊಸೆ ಏನು ಮಾತಾಡ್ಕೊಂಡು ಕೂತ್ಕೊಂಡ್ರವ? ಅಯ್ಯೋ, ಪ್ಯಾಟ್ಗುಂಡ ತಂದ್ಕೊಟ್ಟಾನೆ ಕಣಮಿ ಎರ್ತಿಗೆ ಮಾವಿನಕಾಯ. ಬಂದಿದ್ನ ಬರಕ್ಕಿಲ್ಲ ಅನ್ಬಿಟ್ಟು ಒಂದಲ್ಲ ನನ್ನ ಮಗ ಮತ್ತೆ ಅಂದ್ಬಿಟ್ಟು ಹೋಗಕ್ಕೇನು ಅಂದ. ಎರ್ತಿ ಬಿಟ್ಟು ಇರ್ಬೇಕಲ್ಲ. ಬಂದ್ಬಿಟ್ಟು ಮಾವಿನಕಾಯಿ ತಗೊಬಂದು ಕೊಟ್ಬಿಟ್ಟು ಹೋಗವನೆ. ಶಿವಮ್ಮಕ್ಕಂಗ ಅಂದ್ಲಂತೆ, ನಿನ್ನ ಎರ್ತಿ ಬಸರಿ ಆಗೋಳೆ ಕಣಪ್ಪ ಅಂತ. ಅದಕ್ಕೆ ಮಾವಿನಕಾಯಿ ತಂದು ಕೊಟ್ಬಿಟ್ಟು ಹೋಗಳಕ ಹೋಗವನೆ ಕತ್ ಬಾ. ಓಹೋ, ಯಾಕವ ಯಾಕೆ ಸಪ್ಕಿದೀಯೇ? ಬತ್ತನ್ ಸುಮ್ಕಿರ, ನನ್ನ ಮಗ ಇದ್ದ ನಿನ್ ಬಿಟ್ಬಿಟ್ಟು ಬತ್ತನ್ ಸುಮ್ಕಿರವ. ಅಯ್ಯೋ, ಅತ್ಕಲ ಕಣವ, ಅತ್ಕಲ.
ಈಗ ಎಲ್ಲರೂ ಪೆದ್ ಪೆದ್ರೆ ಹುಟ್ಟವ್ರಲ್ಲ, ತಿರ್ಗಾ ನನ್ನ ಹೊಟ್ಟೆಲಿ ಪೆದ್ರೆ ಹುಟ್ಟ್ರೆ ಏನು ಮಾಡೋದು ಅನ್ಕೊಂಡು ಯತ್ನೆ ಮಾಡ್ತಾ ಕುಂತವಳೆ. ಅಯ್ಯೋ, ಯಾರು ಕಂಡಿದಾರವ? ಹೊಟ್ಟೆಗೆ ತಿದ್ದಾಕಳಕ್ಕದ. ಆ ಭಗವಂತ ಹೆಂಗ್ ಮಾಡ್ತಾನೆ ಹಂಗೆ ಆಗೋದು. ನೀನು ಯಾಕೆ ತಲೆಗೆಡ್ಸ್ಕೊಂಡು? ಒಳ್ಳೇದೇ ಆಯ್ತು, ಸುಮ್ಕಿರ್ ಮಗ. ಹೋಗು ಒಳಿಕೆ, ಈಚೆ ಕುತ್ಕೊಬೇಡ್ದು. ಹ್ಞೂ ಸರಿ ಕಣತೆ, ಆಯ್ತು. ಅಲ್ಲ ಕಣ್ಣೆ ಮಗ, ಪಾಪ ಯತ್ನೆ ಮಾಡ್ತಾ ಕುಂತವಳಲ್ನೇ. ಆ ಭಗವಂತ ಹುಟ್ಟ ಮಕ್ಕಳು ಬುದ್ಧಿವಂತರಾಗಿ ಹುಟ್ಬಿಟ್ರೆ ಸಾಕು. ಇವತ್ತು ನೋಡು, ಪೆದ್ ಗಂಡ ಪೆದ್ ಮಗನ ಎತ್ಕೊಂಡು ನೀನು ಪೆದ್ ಗಂಡನ ಕಟ್ಕೊಂಡು ಯಾವ ಥರ ವನವಾಸತ್ತ ಇದೀ ಅಂತ. ಹಂಗೆ ವನವಾಸತ್ಲ ಹೆಣ್ಣುವೆ. ನನಗೆ ಅದು ಹೇಳೋದು ನೋಡಿದ್ರೆ ಹೊಟ್ಟೆ ಉರ್ದೋಯ್ತು ಕಣ್ಣೆ ಮಗ. ಏನು ಮಾಡೋದಕ್ಕ, ಏನು ಮಾಡೋದು? ಯಾರು ಸಾಕಿರೋ ಸಾಪು ಏನು ಯಾರು ಗೊತ್ತು. ನಡಿ, ಐನೂರು ನಾರ ಕೇಳ್ಕೊ ಬರೋದ. ಈ ಸತಿ ನಾರಿಯ ಒಳ್ಳೆ ಮಕ್ಕಳು ಹುಟ್ಲಿ, ಬುದ್ಧಿವಂತ ಮಕ್ಕಳು ಅಂತ ಶಾಸ್ತ್ರ ಕೇಳ್ಕೊ ಬರೋದು ನಡಿನಿ. ಏನಾದ್ರು ಪೂಜೆ ಪುರಸ್ಕಾರ ಏನಾದ್ರು ಮನೇಲಿ ಮಾಡ್ಸಿದ್ರೆ ಒಳ್ಳೇದಾಯ್ತದೆ, ಏನಾದ್ರು ಮಾಡ್ಸಕ್ಕಾಯ್ತದೆ. ಅಯ್ಯೋ ಅಕ್ಕ, ಎಷ್ಟಾರೆ ಖರ್ಚಾಲಿ ಕಣಕ್ಕ. ಮಾಡ್ಸದ ಪೂಜೆಗೇನು ಮಾಡ್ಸದ, ದೇವ್ರ ದಯದಿಂದ ಒಳ್ಳೇದಾಗ್ಬಿಟ್ರೆ ಸಾಕು ಕಣಕ್ಕ. ನಾನು ಅನ್ಭವಿಸಿರೋ ನರ್ಕವ ನನ್ನ ಸೊಸೆ ಅನ್ಭವಿಸೋದು ಬೇಡ. ಗಂಡಿಂದಾರ ನೆಮ್ಮದಿಲ್ಲ ನನ್ನ ಸೊಸೆಗೆ, ಆ ಮಕ್ಳಿಂದನಾರು ನೆಮ್ಮದಿ ಸಿಕ್ಬಿಟ್ರೆ ಸಾಕು ಕಣಕ್ಕ. ತಿರ್ಗಾ ಪೆದ್ ಮಗ ಉಟ್ಬಿಟ್ರೆ ಏನಕ್ಕ ಮಾಡೋದು? ಅದಕ್ಕೆ ಕತ್ ನನ್ನೆ 500 ಕೇಳ್ಕೊ ಬರೋದ, ಏನಾದ್ರು ಪೂಜೆ ಗೀಜೆ ಏನಾದ್ರು ಮಾಡಿಸ್ಬೇಕಾದ್ರೆ ಮಾಡ್ಸಕ್ಕಾಯ್ತದೆ ಅಂತ. ಸರಿ ಬಾ, ಹೋಗಿ ಕೇಳ್ಕೊಂಡು 500 ಬರಕಾಯ್ತದೆ. ಹೆಂಗೋ ದೇವ್ರ ಭಗವಂತ ಒಳ್ಳೇದು ಮಾಡ್ಬಿಡ್ಲಿ ಕಣವ. ಬಂದಿದ್ದ ಪೆದ್ಗುಂಡ ಊಟ ಗೀಟ ಮಾಡ್ದನಕ? ಮಾಡ್ಲಾ ಅಂದೆ, ಮಾಡ್ಲಿಲ್ಲ. ನಮ್ಮ ದೊಡವ ವಡೆ ಒಬ್ಬಿಟ್ಟು ಬಾಣೆಸರು ಎಲ್ಲ ಮಾಡಿಕ್ತಾಳೆ, ನಾನು ಅಲ್ಲೇ ಉಣ್ತೀನಿ ಅಂತಿದ್ದೆ. ಅದೇ ಸುಳ್ಳು ಬೊಗಳ್ತಿದ್ನೋ ಹೆಂಗೋ, ಮಕ್ಕಳೇ ಇಳಿಬಿಟ್ಕೊಂಡು ಕುಂತದೆ. ಅದಕ್ಕೆ ಹೋಗು, ಊಟ ಉಂಟು ಹೋಗೋ, ನಾನು ಹಾಟ್ಕೊಳ್ಳಿ ಅಂದೆ. ಬೇಡಕ್ಕ ತಗೋ, ನನಗೆ ಊಟನೂ ಬೇಡ ಏನು ಬೇಡಕತ್ತೆ, ಹಂಗೆ ಹಿಂಗೆ ಅಂದ್ಬಿಟ್ಟು ಹೋದ. ಏನು ಮಾಡಿವ? ಏನು ಹೇಳಿದ ಮತ್ತೆ ಕೇಳವ ಅವು? ಅಯ್ಯೋ ಬಾ ತಗಿ, ಇನ್ನು ಏನು ಮಾಡಿ ಬಕ್ಕ, ಹೋಗಿ ಕೇಳ್ಕೊಂಡಾರು ಬರೋದ ಸಾಸ್ರು ಮತ್ತೆ. ಹ್ಞೂ ಸರಿ ನಡಿ, ಆಯ್ತು ಹೋಗದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.